ಗೌಡ್ರೆ, ನಿಮ್ಮವ ಅವು ಬೇರೆ ಅಲ್ವಾ? ಏನು ಬುಧವಾರ ಜಾತ್ರೆ ಅಂತಾರೆ? ಬುಧವಾರ. ಹ್ಞೂ, ಪರವಾಗಿಲ್ಲ. ಇವು ನಿಮ್ಮವ? ಏನು ಬೆಲೆ ಕಟ್ಟಿರ ಸರ್?
75.
75? ಹೋರಿಕರ ಅಲ್ವಾ? ಹ್ಞೂ ಹ್ಞೂ. ಇನ್ನೂ ಹಲ್ಲು ಬಂದಿಲ್ಲ ಅಲ್ವಾ?
ಅಲ್ಲಿ ಬಂದಿದೆ.
ಸಾಮಾನ್ಯ ಅವು 2.5-3 ವರ್ಷದ ಮೇಲೆ ಅಲ್ವಾ? ಹ್ಞೂ ಹ್ಞೂ. ಚೆನ್ನಾಗಿ ಚೆನ್ನಾಗಿ ಸಾಕಿದ್ದೀರಿ. ಹ್ಞೂ. ಒಂದು ಎತ್ತುಗಳ ಸರಾಸರಿ ಆಯಸ್ಸು ಎಷ್ಟಿರ್ಬೋದು ಗೌಡ್ರೆ?
ಏನು ನಾವೇನು ಲೆಕ್ಕ ಹಾಕಕ್ಕಾಯ್ತದೆ.
ಅಲ್ವಾ? ಒಂದು 20 ವರ್ಷ, ಹಾಂ, 20, 22 ವರ್ಷ ಇರ್ತಲ್ವಾ?
ಹಾಂ, ಇರ್ತವೆ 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 25ರೊಳಗೆ.
25 ಒಳಗಡೆ. ಹ್ಞೂ ಹ್ಞೂ. ಎಮ್ಮೆ ಆಗಿರ್ಬೋದು, ಹಸು ಆಗಿರ್ಬೋದು, ಎತ್ತುಗಳಾಗಿರ್ಬೋದು. ಹಾಂ,
ಕಳ್ಳು ಜಾಸ್ತಿ.
ಯಜಮಾನ್ರು ಎಲೆ ಅಡಿಕೆ. ಹಾಂ, ಹಾಕಿ ಹಾಕಿ. ಗೌಡ್ರ ನಿಮ್ಮವ ಏನು ಬೆಲೆ ಕಟ್ಟೋರು? ಗೌಡ್ರ ನಿಮ್ದ ಏನು ಬೆಲೆ ಕೊಟ್ಟವರು ಹಸುಕರಿಗೆ?
ಗೊತ್ತಿಲ್ಲ ಗೌಡ್ರೆ.
ಗೊತ್ತಿಲ್ಲ ಅಲ್ವಾ? ಏನು ಗಬ್ಬಾಗಿದೆಯಾ ಇದು? ಅದೇ ಅದ್ರೆ ಅಲ್ವಾ? ಹಾಂ ಹಾಂ ಹಾಂ. ನಿಧಾನ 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 ನಿಧಾನ. ಈ ಕಡೆ ಆ ಕಡೆ ಆ ಕಡೆ ಆ ಕಡೆ ಕಡೆ.
ಹಿಡ್ಕೊ ಒಂದು ಪಾವು ಹಾಲು ಕೊಡ್ಬಿಡು.
ಆರಾಮಿದ್ದೀರಾ ಗೌಡ್ರೆ? ಏನು ಬೆಲೆ ಕಟ್ಟಿದ್ದೀರಾ?
ಇವು 75 ಹೇಳ್ತಾ ಇದ್ದೀವಿ.
75,000. ಹೋರಿಗಳಲ್ವಾ?
ಕಡ್ಸು.
ಕಡ್ಸು. ಅಲ್ಲೋ ಎರಡಲ್ವಾ?
ಅಲ್ಲೂ ಎರಡಲ್ಲು ಎರಡಲ್ಲಾಗದೆ ಒಂದು ಅಲ್ಲಾಗಿಲ್ಲ.
ಅಲ್ವಾ? ಹೋರಿ ಕಣ್ಣಿಗೆ ಕಾಣ್ತಾವಲ್ವಾ?
ಹಾಂ, ಇದು ಹಿಂಗೆ ಹಿಡ್ಕೊಳಾಗ ಏನು ಅಂತ ಇದು?
ಅಲ್ವಾ? ನಮ್ದೊಂದು indian hallikar ಚಾನಲ್ ಇದೆ, ಯೂಟ್ಯೂಬ್ಗೆ ಹಾಕ್ತೀವಿ.
ಹಾಂ ಹಾಂ
ಹಾಂ, ಮನೆ ಮುಂದೆ ಯಾವತ್ತು ಇರ್ತಾವ?
ಹಾಂ
ಇರ್ತಾವಲ್ವಾ? ಹ್ಞೂ. ಒಂದೇ ಜೊತೆನಾ?
ಹಾಂ, ಒಂದೇ ಜೊತೆ.
ಅವು ಯಾರೂ ಗೊತ್ತಾಗಲಿಲ್ಲ ಆ ಕಡೆಯವ್ರಾ?
ಅವು ಆ ಕಡೆ ಇರೋವು,
ಹ್ಞೂ. ಇವು ಅವರೇನಾ?
ಇವೆಲ್ಲ ಅವರವೇ.
ಹಾಂ, ಸರಿ ಸರಿ, ಅಲ್ಲ ಆ ಕಡೆ ಹೋಗ್ತೀನಿ ಬಿಡಿ.
ಹಾಂ ಸರಿ ಸರಿ.
ಚೆನ್ನಾಗಿ ನೋಡಿ, ವ್ಯಾಪಾರ ಆಗಬೇಕಾಗಿತ್ತು.
ಹಾಂ
ಒಳ್ಳೆ ಕರುಗಳ ಕಣ್ಣಿಗೆ ಕಾಣ್ತವೆ, ಹೋರಿಕರ ಕಣ್ಣಿಗೆ ಕಾಣ್ತಾ ಇವು. ಚೆನ್ನಾಗಿ ಬೆಳೆಸಿದ್ದೀರಾ.
ಪುರಪುರ ಮಾರೋರ್ಗಲ್ಲ ಅಣ್ಣ, ಪುರಪುರ ಮಾರೋರ್ಗಲ್ಲ, ಮಡಿಕೊಳ್ಳೋದು ಕಷ್ಟನೇ. ಈಗ ಇವತ್ತು ತಾನು ನೀವು ನೆಕ್ಸ್ಟ್ ತಾನು ಮಡಿಕೊಂಡ್ರೆ 65,000 ರೂಪಾಯಿ.
ಅಲ್ಲ, ಜಾತ್ರೆಗೆ ಬಂದ್ಬಿಟ್ಟವ್ರು ಇವರು. ಹ್ಞೂ. ನಿಮ್ಮವ್ವ ಎಷ್ಟು ಬೆಲೆ ಕಟ್ಟಿದ್ದೀರಾ?
85 ಹೇಳ್ತೀನಿ.
ಹಾಂ, 95.
95, 95.
95. ಹೋರಿಗಳ?
ಬೋರ್ಗಳು.
ಹ್ಞೂ. ಯಾವ್ರು ಗೌಡ್ರೆ?
ನಾಗೇನಹಳ್ಳಿ ಅಂತ ದೊಡ್ಡಬಳ್ಳಾಪುರ.
ಓಹೋ, ದೊಡ್ಡಬಳ್ಳಾಪುರ. ಓ, ಅಲ್ಲಿಂದ ಬಂದ್ರಾ? ಓಹೋ. ಈಗ ಮತ್ತೆ ಇದ್ಬಿಡಿ ಹಂಗಾರೆ, ಹೆಂಗು ಜಾತ್ರೆ ಶುರು ಆಗುತ್ತಲ್ಲ.
ಇರ್ತೀವಿ ಇರ್ತೀವಿ.
ಹಾಂ, ಇದ್ಬಿಡಿ, ಮತ್ತೆ ಹೋಗಿ ಮತ್ತೆ ತಿರ್ಗಿ ಬರೋದು ಆಗಲ್ವಲ್ಲ. ಹ್ಞೂ, ಚೆನ್ನಾಗಿದ್ದಾವೆ
ಅವು ಬಿಳಿವು ನನ್ನವೇ.
ಅವು. ಅವು ನಿಮ್ಮವೇನಾ? ಹಾಂ, ಎಷ್ಟವು?
ಅವು 1.40 ಹೇಳ್ತೇನೆ ವ್ಯಾಪಾರ.
1.40.
ಹ್ಞೂ, ಓರಿನೇ.
ಹೋರಿಕರನ? ಹ್ಞೂ ಹ್ಞೂ. ಹೋರಿ. ಹಾಂ, ಹ್ಞೂ.
ಹ್ಞೂ,
ಅದು ಹಲ್ಲು ನಾಲ್ಕು ನಾಲ್ಕಲ್ಲು.
ನಾಲ್ಕು ನಾಲ್ಕು.
ಹೆಂಗು ಬುಧವಾರದಿಂದ ಪ್ರಾರಂಭ ಆಗುತ್ತಲ್ಲ, ಅಲ್ಲಿವರೆಗೆ ಮಾರಾಟ ಆಗ್ಬಿಡ್ಲಿ, ಒಳ್ಳೆ ಬೆಲೆಗೆ ಹೋಗಲಿ.
ಹ್ಞೂ ಹ್ಞೂ ಹ್ಞೂ, ಆಯ್ತು.
ಹಾಂ, ಹ್ಞೂ. ಯಾಕಂದರೆ ಮತ್ತೆ ಹೋಗಿ ಬರೋದು ಕಷ್ಟ ಆಗುತ್ತೆ, ಯಾಕಂದರೆ ಟ್ರಾನ್ಸ್ಪೋರ್ಟು ಬಾಡಿಗೆ ಅವೆಲ್ಲ ಇದಾವಲ್ಲ, ತುಂಬ ದುಬಾರಿ ಆಗುತ್ತೆ.
ಇಲ್ಲ, ಹೋಗಲ್ಲ. ಹ್ಞೂ ಹ್ಞೂ
ಜಾಗ ಬೇರೆ ಸಿಗಲ್ಲ ಅವಾಗ ಅಲ್ವಾ?
ಹ್ಞೂ
ಹಂಗಾಗಿ ಹೆಂಗೆ ಎಲ್ಲ ಹೋಟ್ಲು ಬಂದ್ಬಿಟ್ಟಿದೆ ಬಿಡಿ, ಎಲ್ಲ ಊಟಕ್ಕೇನು ಸಮಸ್ಯೆ ಇಲ್ಲ.
ಹ್ಞೂ.
ಗೌಡ್ರೆ, ಎಲ್ಲ ನಿಮ್ಮವ್ವ? ಇದು ಯಾರೋ ಗೊತ್ತಾಗಲಿಲ್ಲ. ನಿಧಾನ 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 ನಿಧಾನ.
ಏನು ಬೆಲೆ ಕಟ್ಟವ್ರ? ಬೆಲೆ
ಅಣ್ಣ 1.20 ಹೇಳ್ತಾವ್ರೆ.
1,20,000.
ನೋಡ್ತಾ ಇದ್ದೀವಿ.
ಹೋರಿಗಳಲ್ವಾ?
ಹಾಂ, ಹೋರಿಗರುಗಳು 1.27.
ಹ್ಞೂ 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 ನೋಡಿ ನೋಡಿ ನೋಡಿ.
ಗುರುಗಳೇ ಕಾಫಿ ಆಯ್ತಾ?
ಹ್ಞೂ ಹ್ಞೂ ಆಯಿತು, ನಿಮ್ದಾಯ್ತಾ?
ಹ್ಞೂ ಆಯ್ತು.
ಸಂತೆ ಬುಧವಾರ ಬರಲಾ ಜಾತ್ರೆಗೆ?
ಓ ಜಾತ್ರೆ
ಜಾತ್ರೆಗೆ ಬುಧವಾರ ಬರ್ತೀನಿ. ಹಾಂ ಹ್ಞೂ. ಎಲ್ಲಿ ರಘು ಪಟೇಲ್ ಬಂದಿಲ್ವಾ?
ಬಂದಿಲ್ಲ ಬಂದಿಲ್ಲ.
ಬಂದಿಲ್ಲ, ನೋಡ್ದೆ ಅಲ್ಲಿ.
ರಘು ಪಟೇಲ್ ಇದಾರೆ ನೋಡು, ಬಂದಿಲ್ಲ ಅಂತಾರೆ.
ಹೌದಾ?
ಏಯ್ ನಾವು ಪಾಂಡು ಪಟೇಲು.
ಹೌದು, ಇರ್ಲಿ ಇರ್ಲಿ. ಬಂದಿಲ್ವ ಅವರು?
ನನ್ನ ತಮ್ಮ ಬಂದಿಲ್ಲ ಅವರು, ಮಹಾರಾಷ್ಟ್ರಕ್ಕೆ ಹೋಗ್ಯಾರೆ, ನಾಳೆ ಬರ್ರಿ.
ಬಂದಿಲ್ಲ ಬಂದಿಲ್ಲ ಅಂದರೆ ಎಲ್ಲ. ಹಾಂ ಹಾಂ ಹಾಂ. ಓ, ಎತ್ತುಗಳು ತೊಗೊಳೋದಕ್ಕೆ. ಹಾಂ ಸರಿ, ಮಾರಕ್ಕೆ ಹೋಗಿದ್ರಾ?
ಹ್ಞೂ ಇಲ್ಲ, ಮಾರಕ್ಕೆ ಹೋಗಿದ್ರು.
ಹಾಂ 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 ಹಾಂ.
ಹಾಂ, ಮಹಾರಾಷ್ಟ್ರಕ್ಕೆ ಹೋಗ್ಯಾರ, ಬರ್ರಿ.
ಸರಿ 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 ಸರಿ. ನಾನು ಬುಧವಾರ ಬರಲಾ?
ಹಾಂ ಬರ್ರಿ, ಬುಧವಾರ ಗುರುವಾರ ಬನ್ನಿ, ಬುಧವಾರ ಬೇಡ, ಬುಧವಾರ ಜನ ಇನ್ನು ಬರ್ತಾ ಇರ್ತಾರೆ.
ಬುಧವಾರ ಬರ್ತೀನಿ ಅಲ್ವಾ? ಹ್ಞೂ. ಅಲ್ಲಲ್ಲ, ಬುಧವಾರ ಬಂದು ಆರಂಭ ಆಗಿದೆ ಅಂತ ಹಾಕೋಣ, ಬೇಕಾದ್ರೆ ಗುರುವಾರನೂ ಬರ್ತೀನಿ.
ಹ್ಞೂ ಹಾಂ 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 ಹಾಂ
ಜನ ಬರಲಿ ಇನ್ನುವೇ, ಒಂದಿನ ಎರಡು ದಿನ ಮುಂಚೆ ಹಾಕಿರೆ.
ಸರಿ.
ಹಾಂ, ಸಂತೆ ಆರಂಭ ಆಗಿದೆ ಅಂಥೇಳಿ.
ಹ್ಞೂ
ಹ್ಞೂ.
ಕಾಲ ಮುಟ್ಟಿಲ್ವ ಅಣ್ಣ?
ಗೌಡ್ರೆ. ಹ್ಞೂ.
ಏನು ಬೆಲೆ ಕಟ್ಟಿದ್ದಾರೆ ಗೊತ್ತಾಗಿಲ್ಲ. ಬೆಲೆ
ಕೇಳ್ತಾವ್ರಿ.
ಕೇಳ್ತಾರೋ? ನಡೀತಾ ಇದೆ ಇನ್ನೂ. ಹೋರಿಕರ ಅಲ್ವಾ?
ಹಾಂ.